ಕನ್ನಡ ಚಿತ್ರರಂಗದ ಸಿಂಡ್ರೆಲಾ ಅಂದರೆ ರಾಧಿಕಾ ಪಂಡಿತ್. ಇವರು ಕನ್ನಡದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಅಭಿನಯಿಸಿದ ಎಲ್ಲ ಚಿತ್ರಗಳು ಕೂಡ ಹಿಟ್ ಆಗಿದೆ ಅಂದರೆ ತಪ್ಪಾಗಲಾರದು. ಕನ್ನಡದಲ್ಲಿ ಪ್ರಥಮ ಬಾರಿಗೆ ಮೂರು ಬಾರಿ ಸತತ ಫಿಲ್ಮ್ಫೇರ್ ಅವಾರ್ಡ್ ಪಡೆದ ನಟಿ ಕೂಡ ಹೌದು. ಈ ಒಬ್ಬ ನಟಿಯ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಇದೆ, ತಪ್ಪದೆ ನೋಡಿ. ಇವರ ಮೊದಲನೇ ಚಿತ್ರ ಮೊಗ್ಗಿನ ಮನಸ್ಸು. ಈ ಚಿತ್ರ ಎರಡು ಸಾವಿರದ ಎಂಟರಲ್ಲಿ ಬಿಡುಗಡೆಯಾಗಿದ್ದು, ಈ ಚಿತ್ರಕ್ಕೆ ಇವರಿಗೆ ಅತ್ಯುತ್ತಮ ನಟಿ ರಾಜ್ಯ ಪ್ರಶಸ್ತಿ ಹಾಗೂ ಫಿಲ್ಮ್ಫೇರ್ ಅವಾರ್ಡ್ ದೊರೆತಿದೆ. ಎರಡು ಸಾವಿರದ ಒಂಬತ್ತರಲ್ಲಿ ಒಲವೇ ಜೀವನ ಲೆಕ್ಕಾಚಾರ ಸಿನಿಮಾ ರಿಲೀಸ್ ಆಗಿತ್ತು. ಈ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಅಷ್ಟೇನು ಸದ್ದು ಮಾಡಲಿಲ್ಲ. ಅದೇ ವರ್ಷ ಲವ್ ಗುರು ಚಿತ್ರ ಬಿಡುಗಡೆಯಾಗಿತ್ತು. ಈ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಹಿಟ್ಟಾಗಿತ್ತು. ಈ ಚಿತ್ರಕ್ಕೂ ಕೂಡ ಇವರಿಗೆ ಫಿಲ್ಮ್ಫೇರ್ ಅವಾರ್ಡ್ ದೊರೆತಿದೆ. ಎರಡು ಸಾವಿರದ ಹತ್ತರಲ್ಲಿ ಕೃಷ್ಣನ್ ಲವ್ ಸ್ಟೋರಿ ಚಿತ್ರ ಬಿಡುಗಡೆಯಾಗಿತ್ತು. ಈ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಬ್ಲಾಕ್ ಬಸ್ಟರ್ ಆಗಿತ್ತು. ಈ ಚಿತ್ರಕ್ಕೂ ಕೂಡ ಇವರಿಗೆ ಫಿಲ್ಮ್ಫೇರ್ ಅವಾರ್ಡ್ ದೊರಕುವುದರ ಮೂಲಕ ಹ್ಯಾಟ್ರಿಕ್ ವಿಜೇತೆಯಾದರು. ಅದೇ ವರ್ಷ ಗಾನಭಜನ ಚಿತ್ರ ರಿಲೀಸ್ ಆಗಿತ್ತು. ಈ ಚಿತ್ರ ಅಷ್ಟೇನು ಹಿಟ್ ಆಗಲಿಲ್ಲ. ಎರಡು ಸಾವಿರದ ಹನ್ನೊಂದರಲ್ಲಿ ಹುಡುಗರು ಚಿತ್ರ ರಿಲೀಸ್ ಆಗಿತ್ತು. ಈ ಚಿತ್ರಕ್ಕೂ ಕೂಡ ಫಿಲ್ಮ್ಫೇರ್ ಅವಾರ್ಡ್ ಪಡೆದಿದ್ದಾರೆ. ಎರಡು ಸಾವಿರದ ಹನ್ನೆರಡರಲ್ಲಿ ಅಲೆಮಾರಿ ಚಿತ್ರ ರಿಲೀಸ್ ಆಗಿತ್ತು. ಈ ಚಿತ್ರ ಕೂಡ ಬಾಕ್ಸ್ ಆಫೀಸ್ನಲ್ಲಿ ಹಿಟ್ ಆಗಿತ್ತು. ಎರಡು ಸಾವಿರದ ಹನ್ನೆರಡರಲ್ಲಿ ಬ್ರೇಕಿಂಗ್ ನ್ಯೂಸ್ ಚಿತ್ರ ರಿಲೀಸ್ ಆಗಿತ್ತು. ಇದೇನು ಅಷ್ಟಾಗಿ ಹಿಟ್ ಆಗಲಿಲ್ಲ. ಎರಡು ಸಾವಿರದ ಹನ್ನೆರಡರಲ್ಲಿ ರಿಲೀಸ್ ಆದಂಥ ಅದ್ದೂರಿ ಚಿತ್ರ ಹಿಟ್ ಆಗಿತ್ತು. ಎರಡು ಸಾವಿರದ ಹನ್ನೆರಡರಲ್ಲಿ ರಿಲೀಸ್ ಆದಂಥ ಏಯ್ಟೀನ್ ಕ್ರಾಸ್ ಚಿತ್ರ ಫ್ಲಾಪ್ ಆಗಿತ್ತು. ಅದೇ ವರ್ಷ ಸಾಗರ್ ಎನ್ನುವ ಚಿತ್ರ ಕೂಡ ರಿಲೀಸ್ ಆಗುತ್ತೆ. ಈ ಚಿತ್ರ ಕೂಡ ಫ್ಲಾಪ್ ಆಗಿತ್ತು. ಎರಡು ಸಾವಿರದ ಹನ್ನೆರಡರಲ್ಲಿ ರಿಲೀಸ್ ಆದಂತಹ ಡ್ರಾಮಾ ಚಿತ್ರ ಹಿಟ್ ಆಗಿತ್ತು. ಎರಡು ಸಾವಿರದ ಹದಿಮೂರರಲ್ಲಿ ರಿಲೀಸ್ ಆದಂಥ ಕಡ್ಡಿಪುಡಿ ಚಿತ್ರ ಹಿಟ್ ಆಗಿತ್ತು. ಎರಡು ಸಾವಿರದ ಹದಿಮೂರರಲ್ಲಿ ರಿಲೀಸ್ ಆದಂಥ ದಿಲ್ವಾಲಾ ಚಿತ್ರ ಹಿಟ್ ಆಗಿತ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ರಿಲೀಸ್ ಆದಂತಹ ಬಹದ್ದೂರ್ ಚಿತ್ರ ಕೂಡ ಹಿಟ್ ಆಗಿತ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ರಿಲೀಸ್ ಆದಂತಹ ಮಿಸ್ಟರ್ ಅಂಡ್ ಮಿಸಸ್ ರಾಮಾಚಾರಿ ಚಿತ್ರ ಕನ್ನಡ ಚಿತ್ರರಂಗದ ದಿಕ್ಕನ್ನೇ ಬದಲಿಸಿದ ಚಿತ್ರವಾಗಿತ್ತು. ಎರಡು ಸಾವಿರದ ಹದಿನೈದರಲ್ಲಿ ರಿಲೀಸ್ ಆದಂಥ ಎಂದೆಂದಿಗೂ ಚಿತ್ರ ಫ್ಲಾಪ್ ಆಗಿತ್ತು. ಎರಡು ಸಾವಿರದ ಹದಿನೈದರಲ್ಲಿ ಜೂಮ್ ಚಿತ್ರ ರಿಲೀಸ್ ಆಗುತ್ತೆ. ಈ ಚಿತ್ರ ಕೂಡ ಹಿಟ್ ಆಗಿತ್ತು. ಎರಡು ಸಾವಿರದ ಹದಿನಾರರಲ್ಲಿ ದೊಡ್ಡಮನೆ ಹುಡುಗ ಚಿತ್ರ ರಿಲೀಸ್ ಆಗಿತ್ತು. ಈ ಚಿತ್ರ ಕೂಡ ಹಿಟ್. ಎರಡು ಸಾವಿರದ ಹದಿನಾರರಲ್ಲಿ ಸಂತು ಸ್ಟ್ರೈಟ್ ಫಾರ್ವರ್ಡ್ ಚಿತ್ರ ರಿಲೀಸ್ ಆಗುತ್ತೆ. ಈ ಚಿತ್ರ ಕೂಡ ಹಿಟ್ ಆಗಿತ್ತು. ಯಶ್ ಅವರೊಟ್ಟಿಗೆ ಎರಡು ಸಾವಿರದ ಹದಿನಾರು ಡಿಸೆಂಬರ್ರಲ್ಲಿ ಇವರ ಮದುವೆ ಆಗುತ್ತೆ. ಮದುವೆ ಆದ ನಂತರ ಕೆಲ ದಿನಗಳ ಕಾಲ ಚಿತ್ರರಂಗದಿಂದ ದೂರ ಉಳಿದಿರ್ತಾರೆ. ಅದಾದ ನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆದಿಲಕ್ಷ್ಮಿ ಪುರಾಣ ಚಿತ್ರದ ಮೂಲಕ ಇವರು ಕಮ್ಬ್ಯಾಕ್ ಮಾಡ್ತಾರೆ. ಈ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಅಷ್ಟೇನು ಸದ್ದು ಮಾಡಲಿಲ್ಲ. ಇದು ರಾಧಿಕಾ ಪಂಡಿತ್ ಅವರು ಅಭಿನಯದ ಚಿತ್ರಗಳ ಬಗ್ಗೆ ಒಂದು ನೋಟ. ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದ.